ನನ್ನ ಹೆಸರು ಮೌಲಾಬಿ ಅಂತ. ನಾನು ಶಾಂತಿನಗರ ತುಮಕೂರಲ್ಲಿ ವ್ಯಾಸ ವಾಸ ಮಾಡ್ತಿರೋದು. ಅದೇ ಎರಡೆರಡು ಸಾವಿರ ಇದು ರೇಷನ್ ದುಡ್ಡು ಎಲ್ಲ ಹಾಕ್ತವ್ರೆ, ಅನುಕೂಲ ಐತೆ. ಮನೆ ಬಾಡಿಗೆ ಕಟ್ಟೋಕ್ಕಾಗುತ್ತೆ, ರೇಷನ್ ದುಡ್ಡು ಬರ್ತೈತೆ, ಎರಡು ಸಾವಿರ ಬರ್ತೈತೆ, ಎಲ್ಲ ಅನುಕೂಲ ಐತೆ. ಹಂಗೆ ಇದ್ರೆ ಸಾಕು. ಮನೆಗಳು ಒಂದು ಕಡಿಸ್ಬಿಟ್ರೆ ಬಾಡಿಗೆಯಿಂದ ಬಾಡಿಗೆಯಿಂದ ಮುಕ್ತಿ ಒಂದು ಮಾಡಿದರೆ ಸಾಕು, ಚೆನ್ನಾಗೈತೆ. ಆದರೆ ಬಾಡಿಗೆ ಕಟ್ಟೋದು ತಪ್ಪೈತೆ, ಎಲ್ಲನೂ ಮಾಡೋಕೆ ತಪ್ಪೈತೆ. ಎರಡೆರಡು ಸಾವಿರ ಅಕೌಂಟ್ಗೆ ಬಂದ್ಬಿಡುತ್ತೆ ತಿಂಗಳು ತಿಂಗಳು. ಅದೇನು ಕಷ್ಟ ಏನು ಇಲ್ಲ ಅಂತ ಬಂದಿರೋದಕ್ಕೆ ಸ್ವಲ್ಪ ರೇಷನ್ ದುಡ್ಡು ಬರ್ತೈತೆ, ಬಸ್ಸು ಅನುಕೂಲ ಮಾಡೋರೆ, ಎಲ್ಲ ಅನುಕೂಲ ಮಾಡೋರೆ. ಅವರೇ ಬರಲಿ, ಅವರೇ ಚೆನ್ನಾಗಿ ಇದು ಮಾಡಲಿ. ಎಷ್ಟು ಅನುಕೂಲ ಐತೆ, ಅವ್ರವ್ರದ್ದು ಅಕೌಂಟ್ ಹೆಂಗ್ಸ್ರ ಅಕೌಂಟ್ಗೆ ಬಿದ್ದೈತೆ ದುಡ್ಡು. ಹೆಂಗೋ thanks Siddaramaiah ಗೂ ತುಂಬ thanks. ನಮಗೆ ಅನುಕೂಲ ಮಾಡೋರೆ ಅವರೇ, ಕಾಂಗ್ರೆಸ್ ಅವರೇ ಮಾಡೋದು ನಮಗೆ ಅನುಕೂಲ. ಮುಸ್ಲಿಮ್ಸ್ಗೆ ಹೋಗ್ತೀವಿ ನಾವು ಕೂಗಿದ್ರೆ ಅವರು ಇಲ್ಲಿಗೆ ಇಲ್ಲ ಅಂದ್ರೆ ಎಲ್ಲಿ ಕೂಗಿದ್ರು ಅಂದ್ರು ಹೋಗಿ ಬರ್ತೀವಿ, ಮಾತಾಡ್ಕೊಂಡು ಬರ್ತೀವಿ ನಾವು. ಹಾಕೋದವ್ರಿಗೆ ನನ್ಗೆ ಅವ್ರಿಗೇನೆ ಓಟು, ನಾವು ಬೇರೆಯವ್ರು ಯಾರಿಗೂ ಹಾಕಲ್ಲ ನಾವು ಓಟು, ಅವ್ರಿಗೇನೆ ಹಾಕೋದು.